ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ 66ನೇ ಅಧ್ಯಾಯ 13ನೇ ವಚನ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ಇಲ್ಲಿ ಯೆಶಾಯ ಪ್ರವಾದನೆ ಮೂಲಕವಾಗಿ ತನ್ನ ಜನರಿಗೆ ಇಲ್ಲಿ ದೇವರು ವಾಗ್ದಾನ ಸಹಿತವಾಗಿ ದೇವರು ಇಲ್ಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು. ಹಾಲೆಲೂಯ. ತಾಯಿ ತನ್ನ ಮಕ್ಕಳಿಗೆ ಯಾವ ರೀತಿಯಾಗಿ ಪ್ರೀತಿ ಮಾಡಿ ಅದರಂತೆ ನೋಡಿಕೊಳ್ತಾಳೋ, ಅದರಂತೆ ಎಲ್ಲ ವಿಷಯ ಆತನ ಸಂತೈಸಿ ಪ್ರೀತಿ ಸ್ವಭಾವ ನೋಡ್ಕೊಳ್ತಾಳೋ, ಅದೇ ರೀತಿಯಾಗಿ ನಾನು ನಿಮ್ಮನ್ನು ಅದೇ ಪ್ರಕಾರ ನಾನು ನೋಡ್ಕೊಳ್ತೀನಿ ಎಂಬುದಾಗಿ ಇಲ್ಲಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ತಾಯಿ ತನ್ನ ಮಗುವನ್ನು ಜನ್ಮ ನೀಡಬೇಕಾದ್ರೆ 9 ತಿಂಗಳು ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ಅವಳು ಕಷ್ಟ ಶ್ರಮೆ ಬಂದರೂ ಸಹ ತನ್ನ ಮಗುವನ್ನು ಏನ್ ಮಾಡ್ತಾಳೆ, ಜೋಪಾನಾಗಿ ನೋಡಿಕೊಂಡು ಅವಳಿಗೆ ಬಂದಂಥ ಪ್ರತಿಯೊಂದು ಎಷ್ಟೇ ಒಂದು ಶ್ರಮೆಗಳು ಬರಲಿ, ಆದರೆ ತನ್ನ ಮಗನಿಗೆ ಏನ್ ಮಾಡೋದಿಲ್ಲ, ಮಗಳಿಗೆ ಅವಳು ಕಷ್ಟ ಕೊಡುವುದಿಲ್ಲ. ಯಾಕಂದ್ರೆ ತನ್ನ ಶ್ವಾಸದಲ್ಲಿ ತಾಯಿ ತನ್ನ ಪ್ರೀತಿ ಅಂದ್ರೆ ಅಷ್ಟು ಅಪಾರವಾಗಿರುತ್ತೆ ಪ್ರಿಯರೇ. ಅದೇ ರೀತಿಯಾಗಿ ತಾಯಿ ನಮ್ಮನ್ನು ಯಾವ ರೀತಿಯಾಗಿ ನಮ್ಮನ್ನು ಪೋಷಿಸ್ತಾಳೋ, ಪ್ರೀತಿ ಮಾಡ್ತಾಳೋ, ಆ ರೀತಿಯಾಗಿ ನಾನು ನಿಮ್ಮನ್ನು ಸಂತೈಸುತ್ತೇನೆ ಎಂಬುದಾಗಿ ಇಲ್ಲಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ಪ್ರೀತಿಯುಳ್ಳ ವಾಗ್ದಾನ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಾವು ತಾಯಿ ಪ್ರೀತಿ ನೋಡಿ ನಾವು ಸಂತೋಷ ಪಡ್ತೇವ, ನಾವು ಸಂತೋಷ ಪಡ್ತೇವೆ ಪ್ರಿಯರೇ. ತಾಯಿ ಮಾಡುವಂಥ ಪ್ರೀತಿ ಮಮತೆ ನೋಡಿ ನಮ್ಮಲ್ಲಿದ್ದಂಥ ಪ್ರತಿಯೊಂದು ದುಃಖವನ್ನು ನಾವು ಮರೆತು ಹೋಗ್ತೇವೆ ಪ್ರಿಯರೇ. ಅದೇ ರೀತಿಯಾಗಿ ಮುಂಜಾನೆ ಸಮಯದಲ್ಲಿ ದೇವರು ಇಲ್ಲಿ ಇಸ್ರಾಯೇಲ್ ಜನರಿಗೆ ದೇವರು ಇಲ್ಲಿ ಅದ್ಭುತ ರೀತಿಯಾಗಿ ಈ ಪ್ರೀತಿ ಸ್ವಭಾವದಿಂದ ಇಲ್ಲಿ ಮಾತಾಡುವುದನ್ನು ನೋಡ್ತೀವಿ ಪ್ರಿಯರೇ. ನಾನು ನಿಮ್ಮನ್ನು ಸಂತೈಸುವೆನು, ನಮ್ಮನ್ನು ನಿಮ್ಮನ್ನು ದೇವರು ಅಷ್ಟು ಪ್ರೀತಿ ಮಾಡಿ ನಮ್ಮನ್ನು ಸಂತೈಸಿ ಆತನ ಮಮತೆಯಿಂದ ನಮ್ಮನ್ನು ನೋಡಿಕೊಳ್ಳುವಂಥ ದೇವರು ಪ್ರಿಯರೇ. ನಮಗೆ ಎಷ್ಟೇ ಕೇಡು ಗಂಡಾಂತರಗಳು ಸಮಸ್ಯೆಗಳು ಎಷ್ಟೇ ಬರಲಿ, ಯಾವ ಕೇಡು ನಮ್ಮನ್ನು ಮುಟ್ಟಾದ ಹಾಗೆ, ಯಾವ ಒಂದು ಯಾವ ಅಪಾಯವು ನಮ್ಮನ್ನು ಏನು ಮಾಡಲ್ದ ಹಾಗೆ, ನಮಗೆ ಯಾವ ಕಷ್ಟವು ನಮಗೆ ಏನು ಮಾಡಲ್ದ ಹಾಗೆ ದೇವರು ನಮ್ಮನ್ನು ಏನು ಮಾಡ್ತಾರೆ, ಸಂತೈಸುವಂತರಾಗಿದ್ದಾರೆ ಪ್ರಿಯ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ನಮ್ಮನ್ನು ನಿಮ್ಮನ್ನು ಆತನು ಪ್ರೀತಿ ಮಾಡುವಂಥ ದೇವರು, ನಮ್ಮನ್ನು ಸಂತೈಸುವಂಥ ದೇವರು, ನಮ್ಮನ್ನು ಕಾಪಾಡುವಂಥ ದೇವರು. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೀವಿತದಲ್ಲಿ ಆತನು ಆಶ್ವಾಸಿಸಿ ಬಲಪಡಿಸಿ ನಮ್ಮ ನಡೆಸುವಂಥ ದೇವರಾಗಿದ್ದರು ಪ್ರಿಯ. ಪ್ರಿಯ, ಮುಂಜಾನೆ ಸಮಯದಲ್ಲಿ ವಾಗ್ದಾನ ಅದ್ಭುತ ರೀತಿಯಾಗಿ ನಮ್ಮೆಲ್ಲರನ್ನು ಕಾಯ್ದು ಕಾಪಾಡುವಂಥ ದೇವರಾಗಿದ್ದರು ಪ್ರಿಯ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಎಸ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ. ಈ ವಾಗ್ದಾನ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ ಬಲಪಡಿಸಿ ನೀವು ನಡೆಸುವಂತ ದೇವರು. ಈ ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಪ್ಪ ತಂದೆ ದೇವರ ತಾಯಿ ಯಾವ ರೀತಿಯಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಾಳೋ ಅದೇ ರೀತಿಯಾಗಿ ನಾನು ನಿಮ್ಮನ್ನು ಸಂತೈಸ್ತೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂಥ ದೇವರು ಪ್ರಭಾ. ಎಷ್ಟು ಜನ ಕುಟುಂಬದಲ್ಲಿ ಸಮಸ್ಯೆಗಳು, ದುಃಖಗಳು, ಕಣ್ಣೀರು ನೋಡಿ ಭಯಪಡುವಂಥ ಅವರ ಪರಿಸ್ಥಿತಿಯಿಂದ ಪ್ರಭಾ ಈ ಮುಂಜಾನೆ ಸಮಯದಲ್ಲೆಲ್ಲ ಬಿಡುಗಡೆ ಮಾಡ್ತಿದ್ರಪ್ಪ, ಅವ್ರಿಗೆ ಸಹಾಯ ಮಾಡ್ತಿದ್ರಪ್ಪ. ನೀವು ಅವ್ರ ಪ್ರೀತಿ ಮಾಡಿ ನೀವು ಕಾಯ್ದು ಕಾಪಾಡ್ತಿದ್ರಪ್ಪ. ಸದಾ ಕಾಲ ನೀವು ನಮ್ಮ ಜೊತೆಲಿದ್ದು ನಮ್ಮನ್ನ ಎಲ್ಲ ವಿಷಯಕ್ಕೆ ನಾವು ತಂದೆ ನೀವು ಸಂತೈಸಿ ನಿಮ್ಮ ಪ್ರೀತಿ ನಿಮ್ಮ ಕೃಪೆಯಿಂದ ನಮ್ಮ ನಡೆಸುವಂಥ ದೇವರು ನೀವಾಗಿರಪ್ಪ ತಂದೆ ದೇವರು. ಮುಂಜಾನೆ ಸಮಯ ತಂದೆ ಈ ವಾಗ್ದಾನ ಮುಖಾಂತರವಾಗಿ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವಾದ ಬಾಗಿಲು ತೆರೆಯಲ್ಪಡುತ್ತಾರೆ ಎಂಬುದಾಗಿ ಮುಂಜಾನೆ ಸಮಯ ವಾಗ್ದಾನ ಮೂಲಕವಾಗಿ ತಂದೆ ನಮ್ಮೆಲ್ಲರನ್ನು ಕಾಯ್ದು ಕಾಪಾಡ್ತೇನೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಬಯಸಲು ಪ್ರಿಯರೇ, ವಿಡಿಯೋ ಕಂಟಿನ್ಯೂ ಕೊನೆಯವರೆಗೂ ನೋಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕ ತಿಳಿಯಪಡಿಸ್ರಿ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನಲ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸುವಂಥ ದೇವ್ರ ಪ್ರಿಯರೇ. ಈ ಮುಂಜೆ ಮತ್ತು ಈ ಪ್ರಾರ್ಥನೆ ಕೇಳಿ ನಿಮ್ಮೆಲ್ಲರನ್ನು ದೇವರ ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.